ಹಲೋ ನನ್ನ ಮುದ್ದು ಸ್ನೇಹಿತರೆ, ಶುಭೋದಯ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ. ಈಗ ಸ್ನೇಹಿತರೆ ತೋರಿಸ್ತಾ ಇರುವಂತ ಗಿಡ ಬಂದ್ಬಿಟ್ಟು ನಾವು ಮುದ್ದೆ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಉಪಯೋಗಿಸುವಂತ ಕಟ್ಟಿಗೆ ಸ್ನೇಹಿತರೆ. ಇದರಿಂದನೇ ನಾವು ಕಟ್ಟಿಗೆ ತಗೊಂಡ್ಬಿಟ್ಟು ಮಾಡುವಂಥದ್ದು ಸ್ನೇಹಿತರೆ. ಅಂದ್ರೆ ಬಲ್ತಿರುವಂತ ಕಡ್ಡಿ ಇರುತ್ತಲ್ವಾ, ಅದನ್ನ ತಗೊಂಡು ಅದನ್ನ ಚಂದ ಮೇಲ್ಗಡೆ ಇರುವಂತ ಸಿಪ್ಪೆ ಎಲ್ಲ ತೆಗೆದು ನೈಸ್ ಮಾಡಿದ್ರೆ ತುಂಬಾನೇ ನೈಸ್ ಬರುತ್ತೆ ಸ್ನೇಹಿತರೆ. ಆ ಕಟ್ಟಿಗೆ ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮೂರ್ ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಅದೇ ಕಟ್ಟಿಗೆನ ಉಪಯೋಗಿಸುವಂಥದ್ದು ಸ್ನೇಹಿತರೆ. ಹಾಗಾಗಿ ಅದನ್ನು ನಿಮ್ಗೊಂದು <laughs> ತೋರಿಸ್ದೆ. ನಂತರ ಇದು ನಮ್ಮ ಹೊಲದ ಕೆಳಗಡೆ ಇರುವಂತ ಕಟ್ಟೆ. ಇದರಲ್ಲಿ ಯಾವಾಗ್ಲೂ ನೀರಿರೋದು. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಬೇಸಿಗೆ ಆಗಿದ್ರು ಊರಿಗೆಲ್ಲ ನೀರ್ ಬಿಡ್ತಾರಲ್ಲ, ಮೋಟ್ರ್ ನೀರಿಂದು ಎಲ್ಲ ಹೋಗಿ ಸ್ವಲ್ಪ ಇರೋದು. ಈಗ ಬೇರೆ ಇದು ಪೈಪ್ ಲೈನ್ ಮಾಡಿರೋದ್ರಿಂದ ಅದ್ರಲ್ಲಿ ನೀರಿಲ್ಲ. ಹಾಗೇನೆ ನಮ್ಮ ಹೊಲ ಎಲ್ಲ ಹೇಗೆ ಕಾಣಿಸ್ತಾ ಇದೆ ನೋಡಿ. ನಂತರ ಇಲ್ಲಿ ಬಂದು ಹೂವಿನ ಗಿಡ ಸ್ನೇಹಿತರೆ, ಗುಲಾಬಿ ಹೂವಿನ ಗಿಡ ನಮ್ ಗುಲ್ಬರ್ಗದಲ್ಲೂ ಬಿಡುತ್ತಲ್ವಾ ನಮ್ಮ ಮನೆಯಲ್ಲಿ, ಆ ತರದ್ದೇನೆ ಇದನ್ನು ಬಂದ್ಬಿಟ್ಟು ಒಂದೇ ಒಂದು ಹೂವಾಗಿತ್ತು, ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರದಲ್ಲಿ ಸ್ಫಟಿಕದು ಪಿಂಕ್ ಕಲರ್ ಸ್ಫಟಿಕ ಬಿಡುತ್ತಲ್ವ, ನೀಲಿದು ಪಿಂಕ್, ಆ ತರದ ಸ್ನೇಹಿತರೆ ನನಗೆ ತುಂಬಾನೇ ಇಷ್ಟ ಸ್ಫಟಿಕ ಹೂಗಳನ್ನು ಬಂದು ಅದೆಲ್ಲ ಹಾಕಿದ್ರೆ ಎಲ್ಲ ಮುಂಚೆ ಎಲ್ಲ ತುಂಬಾ ಹೂವಿನ ಗಿಡಗಳು ಇತ್ತು ಸ್ನೇಹಿತರೆ. ಆದ್ರೆ ಇವಾಗ ಕಾರಣಾಂತರಗಳಿಂದ ಎಲ್ಲ ತೆಗ್ದು ಹಾಕಿದೀವಿ. ಆ ಫೋಟೋಗಳೆಲ್ಲ ಇದೆ, ನಿಮಗೊಂದ್ಸಲ ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ ಆ ವಿಡಿಯೋದಲ್ಲಿ. ತುಂಬಾ ಇಷ್ಟ ನಮ್ಗೆ ಎಷ್ಟು ಯಾವ ಡೇರೆ ಗಿಡ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಇದ್ರೊಳಗಡೆ ಇದು ಡೇರೆ ಇದು ಸ್ನೇಹಿತರೆ. ವೈಟು ಹಾಗೇನೆ ಪರ್ಪಲ್ ಕಲರು ಮತ್ತೆ ರೆಡ್, ಮೂರ್ ಕಲರ್ ಇದೆ ಸ್ನೇಹಿತರೆ. ಹಾಗೇನೆ ಬ್ರಹ್ಮಕಮಲ ನೋಡಿ, ಕರ್ಬೇವಿನ ಗಿಡ ಎಷ್ಟು ಎತ್ತರ ಇದೆಯಾ ಅಷ್ಟು ಎತ್ತರನೂ ಹೋಗಿದೆ ಸ್ನೇಹಿತರೆ. ಹಾಗೇನೆ ಒಳಗಡೆ ಟಿವಿ ಆನ್ ಇದೆ ಸ್ನೇಹಿತರೆ, ಹೀಗೇನೆ ಇರುತ್ತೆ. ನಂತರ ಇಲ್ಲಿ ಅಡಿಗೆ ಮಾಡೋದಕ್ಕೆ ಬೆಳಗ್ಗೆನೆ ಬಸ್ಸಾರು ಮುದ್ದೆ ಮಾಡೋದಕ್ಕೆ ಅಂತೇಳಿ ಸೊಪ್ಪನ್ನ ಕಟ್ ಮಾಡ್ಕೊಡು ಅಂತ ಹೇಳಿದ್ರಮ್ಮ. ಹಾಗಾಗಿ ನಾನೆಲ್ಲ ತರಕಾರಿ ಆಲ್ರೆಡಿ ಎಲ್ಲ ಹೆಚ್ಚುತ್ತಾ ಕುತ್ಕೊಂಡಿದ್ದೆ, ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ಸೊಪ್ಪು ಇದನ್ನು ಕಟ್ ಮಾಡ್ಕೊಡು ಅಂದ್ರಲ್ಲ, ಹಾಗಾಗಿ ಕಟ್ ಮಾಡ್ಕೊಟ್ಟಿದ್ದಾರೆ, ಕಟ್ ಮಾಡ್ಕೊಟ್ಟಿದ್ದೀನಿ. ನನಗೆ ತುಂಬಾನೇ ಇಷ್ಟ ದಂಟಿನ ಸೊಪ್ಪು. ಅಲ್ಲಿ ಸಿಗದೇ ಇಲ್ಲ, ರಾಜಗಿರಿ ಸೊಪ್ಪು ಅಂತ ಸಿಗುತ್ತಲ್ವಾ ಅದೇ ಆ ತರದ್ದು. ಈ ತರ ದಂಟಿನ ಸೊಪ್ಪು ಸಿಗೋದೇ ಇಲ್ಲ ಸ್ನೇಹಿತರೆ. ನನಗೆ ತುಂಬಾನೇ ಇಷ್ಟ ಇದು ಬಂದ್ಬಿಟ್ಟು. ಹಾಗಾಗಿ ಅಮ್ಮ ತಗೊಂಡ್ ಮಾಡಮ್ಮ ಅಂತ ಹೇಳಿದ್ದೆ, ಅದಕ್ಕೆ ತಗೊಂಡಿದ್ರು. ನಂತರ ಸೊಪ್ಪೆಲ್ಲ ಬೇಯಿಸಿಟ್ಟಿದ್ದೀನಿ. ಕರೆಂಟ್ ಹೋಗ್ಬಿಟ್ಟಿತ್ತಲ್ಲ ಸ್ನೇಹಿತರೆ, ಮಳೆ ಬಂತು ಏನಾರ ಸ್ವಲ್ಪ ಮಳೆ ಇದು ಗಾಳಿ ಮಳೆ ಈ ತರ ಅಂತಂದ್ರೆ ಕರೆಂಟೇ ಇರೋದಿಲ್ಲ, ಅದಕ್ಕೆ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ ಅಂತ ನಮ್ಮಮ್ಮ ರುಬ್ತಾ ಇದಾರೆ. ನಾನೇ ರುಬ್ತೀನಿ ಕೊಡಮ್ಮ ಅಂತಂದ್ರೆ ಬೇಡ, ನಿನ್ ಕಣ್ಣಿಗೆಲ್ಲ ಸೇರಿಸ್ಕೊಂತೀನಿ. ಅಯ್ಯೋ ಕೊಡಮ್ಮ, ನಾನೇನ್ ಚಿಕ್ಕ ಹುಡ್ಗಿ ಅಲ್ಲ ಅಂತಂದ್ರೆ ಕೇಳಂಗಿಲ್ಲ ಸ್ನೇಹಿತರೆ. ನಮ್ಮಮ್ಮನೇ ಮಾಡ್ಬೇಕಂತಾರೆ, ಏನು ಮಾಡಂಗಿಲ್ಲ.
ಸರಿ ಆಯ್ತಮ್ಮ ಅಂತೇಳಿ ರುಬ್ಕೊಡಮ್ಮ, ಮತ್ತೆ ನಾನು ಇಲ್ಲಿ ಒಗ್ಗರಣೆಗೆಲ್ಲ ಹಾಕ್ತೀನಿ ಅಂತೇಳಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೇನೆ ಇಲ್ಲಿ ನೆಕ್ಸ್ಟ್ ಬಂದು ಚಿಕ್ಕಮ್ಮ ಮನೆಯಲ್ಲಿ ಇಲ್ಲಿ ಚಿತ್ರಾನ್ನ ಗೊಜ್ಜು ಮಾಡ್ತಾ ಇದ್ರು ಸ್ನೇಹಿತರೆ. ಒಂದ್ ಕಡೆ ಬಸ್ಸಾರು ಮುದ್ದೆ ಆದ್ರೆ ಇನ್ನೊಂದ್ ಕಡೆ ಚಿತ್ರಾನ್ನ ಗೊಜ್ಜು. ಇದನ್ನು ಬಂದ್ಬಿಟ್ಟು ನನ್ನ ಫೇವ್ರೆಟ್ ಅಂತಾನೆ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಮೊದ್ಲಿಗೆ ಒಂದು ಶೇಂಗಾ ಎಲ್ಲ ಹುರ್ಕೊಂಡಿದ್ರೆ, ಫ್ರೈ ಮಾಡ್ಕೊಂಡಿದ್ರೆ ಕಡಾಯಿ ಇಟ್ಕೊಂಡು, ನಂತರದಲ್ಲಿ ಒಂದ್ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನ ಬೇಳೆ, ಹಸಿಮೆಣಸಿನ್ಕಾಯಿ ಎಲ್ಲ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕೊಂಡು ಮಾಡ್ತಾರೆ ಸ್ನೇಹಿತರೆ. ಹುಳಿ ಹಿಂಡ್ಬಿಟ್ಟು ಮಾಡುವಂತ ಚಿತ್ರಾನ್ನ ಗೊಜ್ಜು ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಮೆಂತ್ಯ, ಹಾಗೇನೆ ಜೀರಿಗೆ ಇದನ್ನೆಲ್ಲಾನು ಫ್ರೈ ಮಾಡ್ಬಿಟ್ಟು ಪುಡಿ ಮಾಡಿಟ್ಕೊಂಡು ಸೇರಿಸ್ತಾರಲ್ಲ, ಸೂಪರ್ ಆಗಿರುತ್ತೆ. ಅದ್ರಲ್ಲೂ ಬೆಳ್ಳುಳ್ಳಿ ಘಮ. ಹಾಗೇನೆ ಇನ್ನೊಂದೇನಂದ್ರೆ ಹುಣಸೆ ಹುಳಿ ಸ್ನೇಹಿತರೆ. ಆ ಹುಳಿ ಸೇರಿಸೋದ್ರಿಂದ ಅದ್ರ ಪರಿಮಳ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ರುಚಿ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಚಿತ್ರಾನ್ನ ಗೊಜ್ಜು ನಾವು ಒಂದ್ 4-5 ದಿನದವರೆಗೂ ಇಟ್ಕೊಳ್ಬೋದು, ಏನಾಗೋದಿಲ್ಲ. ಹುಳಿ ಸೇರಿಸಿ ಚೆನ್ನಾಗಿ ಕುದಿಸಿರ್ತೀವಲ್ಲ, ಹಾಗಾಗಿ ಸ್ನೇಹಿತರೆ ನೀರೇನ್ ನಾವು ಸೇರ್ಸೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಬೇಕಂದ್ರೆ ಹುಳಿಗೆ ಸ್ವಲ್ಪ ನೀರು ಸೇರ್ಸಿ ಹಾಕೊಳ್ಬೋದು, ಇಲ್ಲಾಂದ್ರೆ ಚೆನ್ನಾಗಿರುತ್ತೆ. ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಮಕ್ಳುಗಳೆಲ್ಲ ಇಷ್ಟಪಟ್ಟು ತಿಂದ್ರು ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಇಲ್ಲಿ ಬಂದಾಗ ಸ್ನೇಹಿತರೆ ಮೂರ್ ಮನೆಯಲ್ಲಿ ಊಟ ಅಂತಾನೆ ಹೇಳ್ಬೋದು. ದೊಡ್ಡಮ್ಮ ಮನೆಯಲ್ಲಿ ಒಂದ್ ಮನೆಯಲ್ಲಿ, ಇಲ್ಲೊಂದ್ ಮನೆಯಲ್ಲಿ, ಹಾಗೆ ನಮ್ಮ ಮನೆಯಲ್ಲಿ ಮೂರ್ ಮನೆಯಲ್ಲೂ ಊಟ. ಇಲ್ಲಿ ಮಾಡಿದ್ರಂದ್ರೆ ಇನ್ನೇನು ಅಲ್ಲೇ ತಗೊಂಡ್ ಬಂದು ಊಟ ಮಾಡ್ತಾ ಇರ್ತಾರೆ. ಎಲ್ಲರೂ ಒಟ್ಟಿಗೆ ಒಂದ್ ಹತ್ರ ಕುತ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಅಲ್ಲಿ ಇಲ್ಲಿ ಅಂತೇನಿಲ್ಲ. ದೊಡ್ಡಮ್ಮನ ಮನೆಯಲ್ಲಿ ಮಾತ್ರ ಕಂಪಲ್ಸರಿ ಸ್ವಲ್ಪನಾದ್ರೂ ಹೋಗಿ ಊಟ ಮಾಡಿ ಬಂದ್ರೆ ಅವ್ರಿಗೆ ಸಮಾಧಾನ, ಇಲ್ಲ ಅಂತಂದ್ರೆ ಸಮಾಧಾನವೇ ಇರೋದಿಲ್ಲ. ಹಾಗಾಗಿ ನನ್ಗೆ ಎಷ್ಟು ಬೇಕೋ ಸ್ವಲ್ಪನಾದ್ರೂ ಹೋಗಿ ಊಟ ಮಾಡಿ ಎಲೆ ಅಡಿಕೆ ಆದ್ರೂನು ಹಾಕೊಂಡ್ ಬರ್ಬೇಕು, ಸ್ವಲ್ಪ ಕಾಫಿ ಟೀ ಆದ್ರೂ ಕುಡಿಬೇಕು. ಆ ರೀತಿಯಾಗಿ ಅವ್ರ ಮನೇಲಿ ಸ್ನೇಹಿತರೆ, ಅದು ಅವ್ರು ಕೊಡುವಂತ ಪ್ರೀತಿ ಸ್ನೇಹಿತರೆ. ಹಾಗಾಗಿ ಆ ಪ್ರೀತಿಗೆ ನಾವು ಬೆಲೆ ಕೊಡ್ಬೇಕು. ಅವ್ರು ಇಷ್ಟು ಪ್ರೀತಿಯಿಂದ ಇದು ಮಾಡ್ತಾರಲ್ಲ, ಹಾಗಾಗಿ ನಾವು ಅನ್ನಕ್ಕೆ ಬೆಲೆ ಕೊಡ್ಬೇಕು ಸ್ನೇಹಿತರೆ. ಒಂದ್ ಕಡೆ ಅನ್ನ ನಮಗೆ ಊಟಕ್ಕೆ ಕರೀತಾರಲ್ವಾ, ಅಲ್ಲಿ ಬೇಡ ಅಂತ ಹೋದ್ರೆ ಇನ್ನೊಂದ್ ಕಡೆ ನಮಗೆ ಊಟನೇ ಸಿಗಲ್ವಂತೆ ಸ್ನೇಹಿತರೆ. ಹಾಗಾಗಿ ನಮ್ಗೆ ಎಷ್ಟು ಸೇರುತ್ತಾ ಅಷ್ಟು ಅವ್ರ ಪ್ರೀತಿ ಅದ್ರಲ್ಲಿ ಕಾಣ್ತಾ ಇರುತ್ತೆ ಸ್ನೇಹಿತರೆ. ನಾವು ಊಟ ಮಾಡ್ತೀವಿ ಹೋಗಿ ಅನ್ನುವಂಥದ್ದಲ್ಲ, ಆ ಪ್ರೀತಿಗೆ ನಾವು ಇದನ್ ಮಾಡ್ಬೇಕಾಗತ್ತೆ. ಬೇಕಂದ್ರೆ ಇನ್ನೊಂದ್ಸಲ ದೊಡ್ಡಮ್ಮರ ಮನೇಲಿ ಊಟಕ್ಕೆ ಹೋದಾಗ ವಿಡಿಯೋ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅವ್ರ ಮನೇಲಿ ಬಂದ್ಬಿಟ್ಟು ಕಟ್ಟಿಗೆ ಒಲೆಯಲ್ಲಿ ಅಡ್ಗೆ ಮಾಡುವಂಥದ್ದು. ಇವತ್ತಿಗೂ ದೊಡ್ಡಮ್ಮ ಗ್ಯಾಸ್ ಎಲ್ಲ ಏನು ಇಟ್ಕೊಂಡಿಲ್ಲ, ಕಟ್ಟಿಗೆಯಲ್ಲೇ ಅಡಿಗೆ ಮಾಡುವಂಥದ್ದು.
ಅಡುಗೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಸ್ನೇಹಿತರೆ. ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ. ಅಡುಗೆ ಮಾಡೋದೆಲ್ಲ ಶೇರ್ ಮಾಡ್ಕೊಳಕ್ ಆಗಲ್ಲ. ಅವ್ರದ್ದು ಊಟ ಮಾಡ್ತಾ ಇದ್ದಿದ್ದು, ಹಾಗೇನೆ ಒಲೆ ಮೇಲೆ ಅಡುಗೆ ಮಾಡುವಂಥದ್ದು ನೋಡೋಣ ಸ್ನೇಹಿತರೆ, ಆದ್ರೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಲ್ಲಿ ಚಿತ್ರಾನ್ನ ಗೊಜ್ಜು ರೆಡಿ ಆಗ್ತಾ ಇದೆ ಸ್ನೇಹಿತರೆ. ನೋಡಿ, ಜೀರಿಗೆ ಹಾಗೇನೆ ಮೆಂತ್ಯ ಹುರಿದಿಟ್ಕೊಂಡಿರುವಂತ ಪುಡಿ ಇದನ್ನು ಸೇರಿಸಿದಾಗ ಇದ್ರ ಪರಿಮಳ ಇನ್ನ ಹೆಚ್ಚಾಗುತ್ತೆ, ಹಾಗೇನೆ ರುಚಿ ತುಂಬಾ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಸ್ನೇಹಿತರೆ. ಅವಾಗ ಗೊಜ್ಜು ರೆಡಿ ಆಗುತ್ತೆ. ಈ ಬೆಳ್ಳುಳ್ಳಿ ಏನಿರುತ್ತಲ್ಲ ಸ್ನೇಹಿತರೆ, ಅದ್ರ ಘಮ ತುಂಬಾನೇ ಚೆನ್ನಾಗಿರುತ್ತೆ. ಯಾರಿಗೊಬ್ಬೊಬ್ರಿಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ದವ್ರಿಗೆ ಇಷ್ಟ ಆಗಲ್ವೇನೋ, ನಮಗಂತೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಬಂದು ಬಸ್ಸಾರಿಗೆ ಒಗ್ಗರಣೆ ಹಾಕ್ತಾ ಇರುವಂತದ್ದು ಸ್ನೇಹಿತರೆ. ಹಾಗೇನೆ ಕಾಳಿಗೆ ಒಗ್ಗರಣೆ ಹಾಕಿ ನಂತರ ಸಾಂಬಾರ್ಗೆ ಒಗ್ಗರಣೆ ಹಾಕೋಣ ಅಂತೇಳಿ ಇಲ್ಲಿ ನೋಡಿ ಫ್ರೆಶ್ ಆಗಿರುವಂತ ಕರ್ಬೇವು ಎಷ್ಟು ಪರಿಮಳ ಬರ್ತಾ ಇದೆ ಗೊತ್ತಾ, ತುಂಬಾನೇ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಅದು ಬಿಸಿಯಾಗಿ ನಂತರದಲ್ಲಿ ಸಾಸಿವೆ ಹಾಗೇನೆ ಕರ್ಬೇವು ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಚಂದ ಫ್ರೈ ಆಗ್ಬೇಕು ಸ್ನೇಹಿತರೆ. ಮಾಮೂಲಿ ಯಾವಾಗ್ಲೂ ಬಸ್ಸಾರು ರೆಸಿಪಿ ಅಂದ್ಮೇಲೆ ಕಾಳು ಒಗ್ಗರಣೆ ಹಾಕುವಂತ ತೋರಿಸೇ ಇರ್ತೀನಿ ಸ್ನೇಹಿತರೆ. ಆದ್ರೂ ಇಲ್ಲಿ ಮಾಡ್ತಾ ಇದ್ರಲ್ಲ, ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ದಂಟಿನ ಸೊಪ್ಪು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು ಸ್ನೇಹಿತರೆ. ನಂತರ ಸೊಪ್ಪನ್ನ ಸೇರಿಸಿ ಈಗ ತೆಂಗಿನಕಾಯಿ ತುರಿ ಎಲ್ಲದನ್ನು ಸೇರಿಸ್ಕೊಳ್ಬೇಕು. ಮೊದ್ಲಿಗೆ ಇಲ್ಲಿ ಕಾಳನ್ನ ಸೇರಿಸಿದ್ದೀನಿ ನೋಡಿ. ಅದರಲ್ಲೂ ಕಾಳು ಬಂದ್ಬಿಟ್ಟು ನುಚ್ಚು ಕಾಳು ಸ್ನೇಹಿತರೆ, ತೊಗರಿಬೇಳೆ ನಮ್ಮಲ್ಲದೆ ಒಡೆದಿರುವಂಥದ್ದು ನುಚ್ಚು ಬಂದಿರುತ್ತಲ್ವ, ಆ ಥರದ್ದು ಇದು ಮಶೊಪ್ಪಿಗೆ ಹಾಗೇನೆ ಇದಕ್ಕೆ ಬಸ್ಸಾರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಂತರ ನೋಡಿ ಇಲ್ಲಿ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರುವಂಥದ್ದನ್ನ ಹಾಕೊಳ್ತಾ ಇದ್ದೀನಿ. ಮುಂಚೆ ಆದ್ರೂ ಹಾಕೊಳ್ಬೋದು, ನಂತರ ಆದ್ರೂ ಹಾಕೊಳ್ಬೋದು ಸ್ನೇಹಿತರೆ. ಇದು ನಮಗೆ ಮಧ್ಯಾಹ್ನ ಸಂಜೆವರೆಗೂ ಬೇಕಂದ್ರೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಇಲ್ಲ ಅಂದ್ರೆ ಈ ಬಿಸಿಲು ಇದಕ್ಕೆ ಅಲಸೋಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ತಿರುಗ್ಕೊಳ್ತಾ ಇದ್ದೀನಿ. ನಮಗೆ ಸಂಜೆವರೆಗೂ ಇದ್ರೂ ಒಳ್ಳೇದೇನೆ, ಯಾಕಂದ್ರೆ ಎರಡೆರಡು ಸಲ ಸಾಂಬಾರು ಏನ್ ಮಾಡೋದಿಲ್ಲ ಅಲ್ಲ ಸ್ನೇಹಿತರೆ. ಹಾಗಾಗಿ ಕೆಲವೊಂದ್ಸಲ ಮಾಡ್ತೀವಿ, ಕೆಲವೊಂದ್ಸಲ ಮಾಡೋದಿಕ್ಕಾಗಲ್ಲ. ನಂತರ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ತಾ ಇರುವಂಥದ್ದು. ಸಾಂಬಾರಿಗೂ ಅಷ್ಟೇ ಸೇಮ್ ಎಣ್ಣೆ ಹಾಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಇರುತ್ತಲ್ಲ ಅದನ್ನ ಹಾಕ್ಬಿಟ್ಟು ನಾವು ಸ್ವಲ್ಪ ಬಿಸಿ ಮಾಡ್ಕೊಂಡ್ವಿ ಅಂದ್ರೆ ಸಾಂಬಾರ್ ರೆಡಿ ಆಗುತ್ತೆ. ಸಾಂಬಾರ್ ನೋಡಿ ಇದೇ ರೀತಿಯಾಗಿರ್ಬೇಕು ಸ್ನೇಹಿತರೆ. ತುಂಬಾ ಎಲ್ಲ ನಾವು ಕುದಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಬಸ್ಸಾರು ಅಂದ್ರೇನೆ ಹಾಗಿದೆ ಸ್ನೇಹಿತರೆ. ನಂತರ ಇಲ್ಲಿ ಬಂದು ಊಟಕ್ಕೆ ರೆಡಿ ಆಗಿದೆ. ಬಾಳೆ ಎಲೆ ಮೇಲೆ ಚಿತ್ರಾನ್ನ ಹಾಗೇನೆ ಸೊಪ್ಪು ಸ್ನೇಹಿತರೆ. ನಂತರ ಗೊಜ್ಜು ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ಗೊಜ್ಜು ಇರ್ಲಿ ಅಂತೇಳಿ ಹಾಕೊಂಡಿರುವಂತದ್ದು. ಬಾಳೆ ಎಲೆ ಮೇಲೆ ಊಟ ಮಾಡ್ತಾ ಇದ್ರೆ ಏನ್ ಸೂಪರ್ ಆಗಿರುತ್ತೆ ಗೊತ್ತಾ ಸ್ನೇಹಿತರೆ, ಸಖತ್ತಾಗಿರುತ್ತೆ. ನನ್ಗಂತೂ ಫೇವ್ರೇಟ್. ಇಲ್ಲಿ ಬಂದಾಗಿಂದ ಹೆಚ್ಚಿಗೆ ನಾನು ಬಾಳೆ ಎಲೆ ಊಟನೇ ಮಾಡ್ತಾ ಇರುವಂತದಂತ. ಅಂದ್ರೆ ಬಾಳೆ ಎಲೆ ಮೇಲೆ ಹಾಕೊಂಡು ಊಟ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸಾವಿಗೆ ಹೊತ್ತುತ್ತಾ ಇದ್ದಾರೆ. ಸಾವಿಗೆ ಹೊತ್ತಬೇಕಂತೇಳಿ ಸಾವಿಗೆ ತಿನ್ಬೇಕಂತ ಹೇಳ್ತಿದ್ನಲ್ಲ, ಹಾಗಾಗಿ ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ರು, ಅದಕ್ಕೆ ಹಿಟ್ಟನ್ನ ಹಾಕ್ತಾ ಇರುವಂಥದ್ದು. ಹಿಟ್ಟು ಹಾಕ್ಬಿಟ್ಟು ಚಂದ ಮಾಡಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಹಿಟ್ಟು ನಾವು ಸೇಮ್ ಮುದ್ದೆ ರೀತಿ ಎಲ್ಲ ಯಾವ ಮುದ್ದೆ ಮಾಡ್ತೀವಲ್ವ ಸೇಮ್ ಅದೇ ರೀತಿನೇ. ಕೆಲವೊಂದ್ಸಲ ಈಗ ಮಾಡೋಕ್ ಬರ್ದೇ ಇದ್ದವ್ರು ಏನಂದ್ರೆ ನಾವು ಹಿಟ್ಟು ಕಲಸ್ಕೊಂಡ್ಬಿಟ್ಟು ನಂತರ ಅಬೆಯಲ್ಲಿಟ್ಟು ಬೇಯಿಸ್ಕೊಳ್ತೀವಲ್ವ, ಆ ರೀತಿಯಾಗಿ ಎಲ್ಲ ಏನ್ ಮಾಡೋದಿಲ್ಲ. ಈ ಕಡೆ ಬಂದ್ಬಿಟ್ಟು ಸಿಂಪಲ್ ಆಗಿ. ಹಾಗೇನೆ ನಮ್ಮ ಮನೇಲಿ ಸಾವಿಗೆ ಒತ್ತ ಹೊರಳಿತ್ತು ಸ್ನೇಹಿತರೆ, ಕಟ್ಟಿಗೆದು ನಮ್ಮ ತಾತ ಮಾಡಿದಂಥದ್ದು. ಅದನ್ನ ಯಾರೋ ಇಸ್ಕೊಂಡು ಹೋಗ್ಬಿಟ್ಟು ನಮಗೆ ವಾಪಸ್ಸು ಕೊಟ್ಟೇ ಇಲ್ಲ. ಹಾಗಾಗಿ ಈಗ ಚಕ್ಲಿ ಒರಳಲ್ಲೇನೆ ಒತ್ತುತ್ತಾ ಇರುವಂಥದ್ದು. ನೋಡಿ ಮುದ್ದೆ ಎಲ್ಲ ಚೆನ್ನಾಗಿ ಕುದಿ ಬಂದಿದೆ. ಈಗ ಇದನ್ನೆಲ್ಲ ಹೊಂದಿಸ್ಕೊಳ್ಬೇಕು. ಅದು ಹಿಟ್ಟಿಟ್ಟಿರೋದೆಲ್ಲದು ಚೆಂದಾಗಿ ಹೊಂದ್ಕೊಳ್ಬೇಕು. ನಂತರ ಒಳಗಡೆ ಅಮ್ಮ ತಗೊಂಡೋಗ್ಬಿಟ್ಟು ಅಲ್ಲೇ ಏನು ಖಾರ ರುಬ್ಬ ಗುಂಡಿತ್ತಲ್ಲ, ಹಸಕಲ್ ಅಂತೀವಲ್ಲ, ಅದ್ರ ಮೇಲೇನೆ ಕಟ್ಬಿಟ್ಟು ಅಲ್ಲೇ ಚಿಕ್ಕಮ್ಮ ಕುತ್ಕೊಂಡು ಸಾವಿಗೆ ಎಲ್ಲ ಒತ್ತಿದ್ರು ಸ್ನೇಹಿತರೆ. ವಿಡಿಯೋ ಮಾಡ್ಕೊಳ್ಳೋಣ ಅಂದ್ರೆ ಕರೆಂಟ್ ಬೇರೆ ಇರ್ಲಿಲ್ಲ ಸ್ವಲ್ಪ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ನಂತರ ಊಟ ತೆಂಗಿನಕಾಯಿ ಹಾಲು ಬಾಳೆ ಎಲೆ ಮೇಲೇನೆ ಹೆಸರು ಬೇಳೆ ಕೋಸಂಬರಿ, ಹಾಗೇನೆ ಸಾವಿಗೆ, ನಂತರ ಕಾಯಿ ರಸ, ಕಡಲೆ ಹಿಟ್ಟು ಸ್ನೇಹಿತರೆ. ಎಳ್ಳಿನ ಹಿಟ್ಟನ್ನು ಚೆನ್ನಾಗಿರುತ್ತೆ ಅಂತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ.